ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ವೇಟ್ ಮಾಡ್ತಾ ಇದ್ದೀರ ಅಂತ ಅಂದ್ಕೊಳ್ತೀನಿ ಕೆ ಎಸ್ ಒಂದು ಪರೀಕ್ಷೆಯ ಕೋರ್ಟ್ ಕೇಸ್ ಅಪ್ಡೇಟ್ಗಾಗಿ. ಒಂದು ಕಡೆ ಕೆ ಎಸ್ ಕೋರ್ಟ್ ಕೇಸ್ದು ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಏನೇನೆಲ್ಲ ಆಗಿದೆ ಬೆಳವಣಿಗೆ. ಹೈಕೋರ್ಟಲ್ಲಿ ಪ್ರಕರಣ ದಾಖಲಿಸಲಾಗಿದೆ, ರಿಟ್ ಫೈಲ್ ಆಗಿದೆ. ಇದು ಏನು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಮತ್ತು ಕರವೆಯವರು ಹಾಗೆ ಅಕ್ಷರ ತಂಡದಿಂದ ಈಗಾಗಲೇ ಎರಡು ಒಂದು ಪ್ರಕರಣಗಳ ವಿಚಾರಣೆ ಇಷ್ಟೊತ್ತಿಗೆ ಬರಬೇಕಾಗಿತ್ತು. ಒಂದಿಷ್ಟು ಕಾರಣಾಂತರಗಳಿಂದ ವಿಚಾರಣೆ ಮುಂದೂಡಿಕೆ ಆಗಿದ್ದು ನಿಮ್ಗೆ ಗೊತ್ತೇ ಇದೆ, ಕಳೆದ ಒಂದು ವಾರ ನೀವು ನೋಡಿರ್ತೀರ. ಸೊ ಅಗೇನ್ ಈ ಒಂದು ವಿಷಯದ ಬಗ್ಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂತಂದರೆ, ನಾಳೆ ಒಂದು ಅಕ್ಷರ ತಂಡ ಸಲ್ಲಿಸಿದಂಥ ಏನು ರಿಟ್ ಫೈಲ್ ಮಾಡಿತ್ತು, ಸೊ ಅದರ ಒಂದು ವಿಚಾರಣೆ ನಾಳೆ ಅಥವಾ ನಾಡಿದ್ದು ಎರಡು ದಿನಗಳಲ್ಲಿ ಬರುವ ಸಾಧ್ಯತೆ ಇದೆ. ಮೋಸ್ಟ್ಲಿ ನಾಳೆನೇ ವಿಚಾರಣೆ ನಡೆಯುವಂಥ ಸಾಧ್ಯತೆ ಹೆಚ್ಚಿದೆ. ಹಾಗೆ ಇನ್ನೊಂದು ಕಡೆ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಿಂದ ಧಾರವಾಡದಿಂದ ಬೆಂಗಳೂರಿಗೆ ಒಂದು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕೆ ಎಸ್ ಆಸ್ಪಿರೆಂಟ್ಸ್ಗಳು ಒಂದು ನೇಮಕಾತಿಗಳ ಪಾರದರ್ಶಕತೆ ಆಗಿರ್ಬೋದು, ಈ ಒಂದು ಕೆ ಎಸ್ ಮರುಪರೀಕ್ಷೆಯಲ್ಲಾಗಿರುವಂಥ ಪ್ರಶ್ನೆ ಪತ್ರಿಕೆ ದೋಷದ ವಿರುದ್ಧವಾಗಿ ಇಲ್ಲಿ ಸರ್ಕಾರ ಈ ವಿಷಯವನ್ನು ತುಂಬ ಸೀರಿಯಸ್ ಆಗಿ ಪರಿಗಣನೆಗೆ ತೆಗೆದುಕೊಳ್ಳುತ್ತಾ ಇಲ್ವಾ ಅನ್ನೋದು ತುಂಬ ಪ್ರಶ್ನೆ ಇರ್ತಕ್ಕಂಥದ್ದು. ಕಾರಣ, ಈ ಹಿಂದೆ ಎಷ್ಟು ಹೋರಾಟ, ಎಲ್ಲ ರೀತಿಯಾದಂಥ ಹೋರಾಟಗಳು ಕೂಡ ಮಾಡಿ ಆಯಿತು. ಫ್ರೀಡಮ್ ಪಾರ್ಕಲ್ಲಿ ಸೇರಿದ್ದಂಥ ವಿದ್ಯಾರ್ಥಿಯ ಸಮೂಹವನ್ನು ಅವತ್ತು ನೋಡಿದರೆ ಖಂಡಿತವಾಗಿಯೂ ಅವತ್ತೇ ನ್ಯಾಯ ಸಿಗಬೇಕಿತ್ತು ಕನ್ನಡ ಮಾಧ್ಯಮದ ಕೆ ಎಸ್ ಅಭ್ಯರ್ಥಿಗಳಿಗೆ. ಬಟ್ ಅದನ್ನು ಕೂಡ ಸರ್ಕಾರ ಯಾವುದೇ ಕಾರಣಕ್ಕೂ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ಆ್ಯಂಡ್ ಇಲ್ಲಿವರೆಗೂ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ನಾವೊಂದು ಈ ಸಮಸ್ಯೆಯನ್ನು ಬಗೆಹರಿಸಿಕೊಡ್ತೀವಿ, ಅಟ್ಲೀಸ್ಟ್ ನಾವು ಈ ಒಂದು ಪರೀಕ್ಷೆಯಲ್ಲಾಗಿರುವಂಥ ಅನ್ಯಾಯದ ವಿರುದ್ಧವಾಗಿ ನಿಮ್ಗೆ ಏನಾದರೂ ಒಂದು ನ್ಯಾಯ ಕೊಡಿಸ್ತೀವಿ ಅನ್ನೋ ಒಂದು ಸಣ್ಣ ಭರವಸೆ ಕೂಡ ಸಿಕ್ಕಿಲ್ಲ. ಬಟ್ ಕೊನೆಯದಾಗಿ ನಮ್ಗೆ ಉಳ್ಕೊಂಡಿರುವಂಥ ಒಂದು ಆಪ್ಷನ್ ಅಂತಂದರೆ ಈಗ ನ್ಯಾಯಾಲಯದಲ್ಲಿರ್ತಕ್ಕಂಥ ನ್ಯಾಯಾಧೀಶರ ಮೇಲಿನ ನಂಬಿಕೆ. ಅದರಲ್ಲೂ ವಿಶೇಷವಾಗಿ ಕೃಷ್ಣ ದೀಕ್ಷಿತ್ ಸರ್ ಅವರ ಬೆಂಚ್ಗೆ, ವಿಭಾಗೀಯ ಪೀಠಕ್ಕೆ ಈ ಒಂದು ಪ್ರಕರಣದ ವಿಚಾರಣೆ ಬರುತ್ತೆ. ಖಂಡಿತವಾಗಿ ಅವರು ಈ ವಿಷಯವನ್ನು ಕೂಲಂಕುಷವಾಗಿ ಸರಿಯಾಗಿ ಸಮರ್ಪಕವಾಗಿ ವಕೀಲರು ಈ ವಿಷಯವನ್ನು ನ್ಯಾಯಾಧೀಶರಿಗೆ ಮುಟ್ಟಿಸಿದ್ರು ಆದ್ರಂತೆ ಖಂಡಿತವಾಗಿಯೂ ಒಂದೇ ಒಂದು ಹಿಯರಿಂಗಲ್ಲಿ ಇಲ್ಲಿ ಸ್ಟೇ ಸಿಗಬೇಕು. ಆ ರೀತಿಯಾದಂಥ ವಾದವನ್ನು ನಾವು ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಮುಖ್ಯ ಪರೀಕ್ಷೆ ದಿನಾಂಕವನ್ನು ಕೆ ಪಿ ಎಸ್ ಸಿ ಅವರು ಘೋಷಣೆ ಮಾಡಿದ್ದಾರೆ. ಆದ ಕಾರಣ ಹೇಗಾದರೂ ಮಾಡಿ ಇಲ್ಲಿ ಮಧ್ಯಂತರ ತಡೆ ಅನ್ನೋದೇನಾದರೂ ಸಿಕ್ಕಿಬಿಟ್ರೆ ನೆಕ್ಸ್ಟ್ ಪ್ರೊಸೆಸ್ ಏನೇ ಹಿಯರಿಂಗ್ ಆದರೂ ಕೂಡ ಒಂದು ರಿಲೀಫ್ ಅನ್ನೋದಿರುತ್ತೆ. ಇಲ್ಲ ಈಗ ಇಷ್ಟು ಈ ಒಂದು ಹಿಯರಿಂಗಲ್ಲಿ ಏನಾದರೂ ಸ್ಟೇ ಆಗಲಿಲ್ಲ ಅಥವಾ ಏನೋ ಒಂದು ವಿಚಾರಣೆ ಮತ್ತೆ ಮುಂದೂಡಿಕೆ ಆಯಿತು ಅಂತಂದರೆ ಖಂಡಿತವಾಗಿಯೂ ಕಷ್ಟ ಆಗುತ್ತೆ ನಮಗೆ ಜಸ್ಟಿಸ್ ಸಿಗೋದಕ್ಕೆ. ಕಾರಣ ಮತ್ತೆ ಮುಖ್ಯ ಪರೀಕ್ಷೆ ದಿನಾಂಕಗಳೇನೇನು ನೆಕ್ಸ್ಟ್ ಮಂತಲ್ಲೇ ಮೊದಲ ವಾರದಲ್ಲಿ ಇರೋದ್ರಿಂದ ಒಂದಿಷ್ಟು ಸಮಸ್ಯೆ ಅನ್ನೋದು ಉದ್ಭವಿಸೋದಂತೂ ಗ ಖಂಡಿತವಾಗಿ ಆಗುತ್ತೆ. ಈಗಾಗಲೇ ಎಲ್ಲ ರೀತಿಯಾದಂಥ ಎಫರ್ಟನ್ನು ಒಂದು ತಂಡ ಮಾಡಿದೆ ಕಂಪ್ಲೀಟಾಗಿ. ಕೋರ್ಟ್ ಕೇಸ್ ವಿಷ ವಿಚಾರವಾಗಿ ಯಾರೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಅವರಿಗೆಲ್ಲ ನಿಜಕ್ಕೂ ತುಂಬ ಶ್ರಮವನ್ನು ವಹಿಸ್ತಾ ಇದ್ದಾರೆ ಇಲ್ಲಿ ಒಂದು ಈ ವಿಷಯದಲ್ಲಿ. ಎಸ್ಪೆಷಲಿ ಈ ಒಂದು ಕೇಸಲ್ಲಿ ಎಲ್ಲ ರೀತಿಯಾದಂಥ ಮೆರಿಟ್ಸ್ಗಳು ಕೂಡ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಪರವಾಗಿ ಇರೋದ್ರಿಂದ ಖಂಡಿತವಾಗಿ ನಮಗೆ ಜಸ್ಟಿಸ್ ಸಿಗುತ್ತೆ ಅನ್ನೋ ಭರವಸೆ ಇದೆ ಅಂತ ಹೇಳ್ತಾ ಧನ್ಯವಾದಗಳು.